ನಮಸ್ಕಾರ ಸ್ನೇಹಿತರೆ, welcome to Success Tube YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜು ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. Okay, R R B R P F R P ಎಫ್ನ previous question ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ ಸ್ನೇಹಿತರೆ. R P F pre previous question paper ಅಂದರೆ ಹಿಂದೆ ಆಗಿರೋ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ ರೀ. ಓಕೆ, ಎಸ್ ಐ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ. ಓಕೆ, ಸ್ಟಾರ್ಟ್ ಮಾಡೋಣ ಹಾಗಿದ್ರೆ. ಓಕೆ ನೋಡಿ ಸ್ನೇಹಿತರೆ, ಒಂದನೇ ಕ್ವಶನ್ ಏನು ಕೇಳಿದಾನೆ ಅಂತ ನೋಡೋಣ ಅಂತ ಈಗ. ಓಕೆ, ಅಲ್ಲಿ ನೋಡ್ರಿ, ಒಂದನೇ ಕ್ವಶನ್ ಏನು ಕೇಳಿದಾನೆ ರೀ. ದೊಡ್ಡ ಮತ್ತು ಚಿಕ್ಕ ಎರಡು ಅಂಕಿಯ ಅವಿಭಾಜ್ಯ ಸಂಖ್ಯೆಯ ನಡುವಿನ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ ರೀ. ಓಕೆ, ದೊಡ್ಡ ಮತ್ತು ಚಿಕ್ಕ ಎರಡು ಅಂಕಿಯ ಅವಿಭಾಜ್ಯ ಸಂಖ್ಯೆ ಅವಿಭಾಜ್ಯ ಸಂಖ್ಯೆ ಯಾವ ಬರ್ತಾನೆ ನೋಡ್ರಿ ಸ್ನೇಹಿತರೆ. ಫಸ್ಟ್ ಫಸ್ಟ್ ನಾಲ್ಕರಿಂದ ಅವಿಭಾಜ್ಯ ಸಂಖ್ಯೆ ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಹಿಂಗೆ ಟೋಟಲ್ ತೊಂಬತ್ತೇಳು ತನಕ ಅವಿಭಾಜ್ಯ ಸಂಖ್ಯೆ ಅದರ ನೂರರ ಒಳಗಡೆ. ಓಕೆ, ಅವೇನಂದ್ರೆ ದೊಡ್ಡ ಮತ್ತು ಚಿಕ್ಕ ದೊಡ್ಡ ಮತ್ತು ಚಿಕ್ಕ ಎರಡು ಅಂಕಿಯ ಅವಿಭಾಜ್ಯ ಸಂಖ್ಯೆ ಕೇಳಿದಾನೆ. ಓಕೆ, ದೊಡ್ಡ ಎರಡು ಅಂಕಿ ಎರಡು ಅಂಕಿ ಅಂದ್ರೆ ಇವು ಬರಲ್ಲ ಸ್ನೇಹಿತರೆ, ಇವು ನಾಲ್ಕು ಬರಲ್ಲ ರೀ. ಈಗ ಈ ದೊಡ್ಡ ಸಂಖ್ಯೆ ಯಾವ್ದೈತ್ರಿ? ಈಗ ಹನ್ನೊಂದು ಮತ್ತು ತೊಂಬತ್ತೇಳು ಐತ್ರಿ ಈಗ. ಓಕೆ, ಅವಿಭಾಜ್ಯ ಸಂಖ್ಯೆಯ ನಡುವಿನ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ದೊಡ್ಡ ಸಂಖ್ಯೆ ಯಾವ್ದೈತ್ರಿ? ಎರಡು ಅಂಕಿದ ಒಂದು ತೊಂಬತ್ತೇಳು ಐತ್ರಿ, ಇನ್ನೊಂದು ಹನ್ನೊಂದು ಐತಿ. ಓಕೆ, ತೊಂಬತ್ತು ಅದರ ನಡುವಿನ ಸಂಖ್ಯೆಯ ನಡುವಿನ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ತೊಂಬತ್ತೇಳು ಮೈನಸ್ ಹನ್ನೊಂದು, ತೊಂಬತ್ತೇಳರ ಹನ್ನೊಂದು ಹೋದ್ರೆ ಎಷ್ಟಾಗುತ್ತೆ ನೋಡ್ರಿ. ಏಳರಲ್ಲಿ ಒಂದು ಹೋದ್ರೆ ಆರು, ಒಂಬತ್ತರಲ್ಲಿ ಒಂದು ಹೋದ್ರೆ ಎಂಟು, ಎಷ್ಟೈತ್ರಿ ಇದು? Eighty six. Okay, ಸರಿಯಾದ ಆನ್ಸರ್ ಎಷ್ಟು ಸ್ನೇಹಿತರೆ? ಇದು ಎಂಬತ್ತ ಆರು. ಆಪ್ಷನ್ ಡಿ ಕರೆಕ್ಟ್ ಆನ್ಸರ್ ಇದು. Option D correct answer. ಇಲ್ಲಿ ನೋಡಿ ಸ್ನೇಹಿತರೆ, ಇದು R R B R P ಎಫ್ನಲ್ಲಿ ಕೇಳಿರೋ ಹದಿನೇಳು ಹದಿನೇಳು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ಹದಿನೇಳು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಶಿಫ್ಟ್ ಒನಲ್ಲಿ ಕೇಳಿರೋ ಕ್ವಶನ್ ರೀ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ರೀ ಈಗ. ಓಕೆ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದ್ದಾರೆ ನೋಡ್ರಿ. ಎರಡನೇ ಕ್ವಶನ್ ರೀ ಈಗ. ನಲವತ್ತೊಂಬತ್ತರಿಂದ ಸಂಪೂರ್ಣವಾಗಿ ಭಾಗಿಸಬಹುದಾದ ನಾಲ್ಕು ಅಂಕೆಗಳ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಫಸ್ಟ್ ನಮ್ಗೆ ನಾಲ್ಕು ಅಂಕೆಯ ದೊಡ್ಡ ಸಂಖ್ಯೆ ಯಾವುದು ಅಂತ ಗೊತ್ತಾಗ್ಬೇಕ್ರಿ. ಓಕೆ, ಇಲ್ಲಿ ನೋಡ್ರಿ, ಒಂದು ಅಂಕೆಯ ದೊಡ್ಡ ಸಂಖ್ಯೆ ಯಾವ್ದು ರೀ? ಒಂದು ಅಂಕಿಯ ದೊಡ್ಡ ಸಂಖ್ಯೆ ಯಾವ್ದು ರೀ? ಒಂಬತ್ತು. ಓಕೆ, ಎರಡು ಅಂಕಿಯ ದೊಡ್ಡ ಸಂಖ್ಯೆ ತೊಂಬತ್ತೊಂಬತ್ತು. ಓಕೆ, ಮೂರು ಅಂಕಿಯ ದೊಡ್ಡ ಸಂಖ್ಯೆ ಯಾವ್ದು ರೀ? ಒಂಬತ್ತು ನೂರ ತೊಂಬತ್ತ ಒಂಬತ್ತು. ಓಕೆ, ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ ಎಷ್ಟಾಗುತ್ತೆ ರೀ ಆಗಿದ್ರೆ? ಒಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತ ಒಂಬತ್ತು. ಓಕೆ, ಅವೇನು ಕೇಳಿದೆ ಅಂದರೆ ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ನಾಲ್ಕು ಅಂಕಿಯನ್ನು ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ ಎಷ್ಟು ರೀ? ಒಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತೊಂಬತ್ತು ಆಗುತ್ತೆ ರೀ. ಅವೇನು ಕೇಳಿದಾನೆ ರೀ, ನಲ್ವತ್ತೊಂಬತ್ತರಿಂದ ಸಂಪೂರ್ಣವಾಗಿ ಭಾಗಿಸಬಹುದಾದ ಅಂದನ್ರಿ. ಓಕೆ, ಇದಕ್ಕೆ ನಲ್ವತ್ತೊಂಬತ್ತರಿಂದ ಭಾಗಾಕಾರ ಮಾಡ್ಬೇಕ್ರಿ ಈಗ.
ನಲ್ವತ್ತೊಂಬತ್ತು ಎರಡಲೇ ತೊಂಬತ್ತೆಂಟು ಆಗುತ್ತೆ ಸ್ನೇಹಿತರೆ. ಒಂಬತ್ತರಲ್ಲಿ ಎಂಟು ಹೋದ್ರೆ ಒಂದು, ಒಂಬತ್ತರಲ್ಲಿ ಒಂಬತ್ತು ಹೋದ್ರೆ ಸೊನ್ನೆ. ಯಾಕೆ ನೆಕ್ಸ್ಟ್ ಒಂಬತ್ತು ಉಳಿಸ್ಕೊಂಡವ್ರಿ. ಈಗ ನೆಕ್ಸ್ಟ್ ಭಾಗ ಹೋಗಲ್ಲ, ಒಂದು ಸೊನ್ನೆ ಕೊಟ್ಟು ಇನ್ನೊಂದು ಒಂಬತ್ತು ತೊಗೊಂಡವ್ರಿ. ಓಕೆ, ಎಷ್ಟರಲ್ಲಿ ಭಾಗ ಹೋಗುತ್ತೆ ನೋಡ್ರಿ ಈಗ ನಲ್ವತ್ತೊಂಬತ್ತು ನಾಲ್ಕಲೇ ರೀ. ಓಕೆ, ನಾಲ್ಕು ಒಂಬತ್ತಲೇ ಮೂವತ್ತಾರು, ನಾಲ್ಕು ನಾಲ್ಕಲೇ ಹದಿನಾರು, ಮೂರು ಹತ್ತೊಂಬತ್ತು, ಎಷ್ಟಾಯ್ತು ರೀ? ಒಂದುನೂರ ತೊಂಬತ್ತಾರು. ನಲ್ವತ್ತೊಂಬತ್ತು ನಾಲ್ಕಲೇ ಒಂದುನೂರ ತೊಂಬತ್ತ ಆರು. ಒಂಬತ್ತರಲ್ಲಿ ಆರು ಹೋದ್ರೆ ಮೂರು ಆಗುತ್ತೆ ರೀ. ಒಂಬತ್ತರಲ್ಲಿ ಒಂಬತ್ತು ಹೋದ್ರೆ ಸೊನ್ನೆ, ಒಂದರಲ್ಲಿ ಒಂದು ಹೋದ್ರೆ ಸೊನ್ನೆ. ಎಷ್ಟು ಬತ್ರಿ ಶೇಷ? ಶೇಷ ಮೂರು ಬತ್ತು ಸ್ನೇಹಿತರೆ. ಓಕೆ, ಶೇಷ ಮೂರು ಬಂದೈತೆ ಅಂದ್ರೆ ಇಲ್ಲಿ ನೋಡ್ರಿ, ದೊಡ್ಡ ಸಂಖ್ಯೆ ಅಂದ್ರೆ ಒಂಬತ್ತು ಸಾವಿರದ ಒಂಬತ್ತು ತೊಂಬತ್ತೊಂಬತ್ತು, ನಾಲ್ಕು ಅಂಕೆ ದೊಡ್ಡ ಸಂಖ್ಯೆ ಒಂಬತ್ತು ಸಾವಿರದ ಒಂಬತ್ತು ತೊಂಬತ್ತೊಂಬತ್ತು ಆದರೆ ಅದರಲ್ಲಿ ಮೂರನ್ನು ಮೈನಸ್ ಮಾಡಿದಾಗ ಅದು ಸಂಪೂರ್ಣವಾಗಿ ನಲ್ವತ್ತೊಂಬತ್ತರಿಂದ ಭಾಗ ಹೋಗುತ್ತೆ ಸ್ನೇಹಿತರೆ. ಓಕೆ, ನಲ್ವತ್ತೊಂಬತ್ತರಿಂದ ಭಾಗ ಹೋಗುತ್ತೆ. ಒಂಬತ್ತರಲ್ಲಿ ಮೂರು ಹೋದ್ರೆ ಆರು, ಒಂಬತ್ತು ಒಂಬತ್ತು ಒಂಬತ್ತು, ಒಂಬತ್ತು ಸಾವಿರದ ಒಂಬತ್ತು ತೊಂಬತ್ತಾರು ಸಂಖ್ಯೆ ಏನಂದರೆ ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ ಇರೋದು. ಓಕೆ, ನಲವತ್ತೊಂಬತ್ತರಿಂದ ಸಂಪೂರ್ಣವಾಗಿ ಭಾಗ ಹೋಗುವ ಭಾಗ ಹೋಗುವ ಸಂಖ್ಯೆ ಸ್ನೇಹಿತರೆ. ಓಕೆ, ಒಂಬತ್ತು ಸಾವಿರದ ಒಂಬತ್ತು ತೊಂಬತ್ತ ಆರು. ಓಕೆ, ಸರಿಯಾದ ಆನ್ಸರ್ ಎಷ್ಟಾಗತ್ತೆ? ಡಿ ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಡಿ, ಆಪ್ಷನ್ ಡಿ ಸರಿಯಾದ ಆನ್ಸರ್ ಒಂಬತ್ತು ಸಾವಿರದ ಒಂಬತ್ತು ತೊಂಬತ್ತ ಆರು. ಇಲ್ಲಿ ನೋಡಿ ಸ್ನೇಹಿತರೆ, ಇದು rpf ಹತ್ತು ಒಂದು ಎರಡು ಸಾವಿರದ ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ. ಇದು ಶಿಫ್ಟ್ ಎರಡರಲ್ಲಿ ಕೇಳಿರೋ ಕ್ವಶನ್ ನೋಡಿ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ನೆಕ್ಸ್ಟ್ ಮೂರನೇ ಕ್ವಶನ್ ನೋಡಿ ಸ್ನೇಹಿತರೆ. ಇಲ್ಲಿ ಮೂರನೇ ಕ್ವಶನ್ ಏನು ಕೇಳಿದೆ ನೋಡ್ರಿ, ಇಪ್ಪತ್ತೊಂದು ಸಾವಿರದ ಒಂಬತ್ತು ನಾಲ್ಕರ ವರ್ಗಮೂಲ ಎಷ್ಟು ಅಂತ ಕೇಳಿದಾನೆ. ಓಕೆ, ಇದು R R B R P ಎಫ್ನಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ಹನ್ನೊಂದು ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತು ಶಿಫ್ಟ್ ಎರಡರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದಕ್ಕೆ ಶಿಫ್ಟ್ ಟು. ಓಕೆ, ಇಪ್ಪತ್ತೊಂದು ಸಾವಿರದ ಒಂಬತ್ತು ನಾಲ್ಕು. ಇಲ್ಲಿ ನೋಡ್ರಿ, ಇಪ್ಪತ್ತೊಂದು ಸಾವಿರದ ಒಂಬತ್ತು ನಾಲ್ಕರ ವರ್ಗಮೂಲ ಎಷ್ಟು ಅಂತ ಕೇಳ್ತಾನೆ. ಓಕೆ, ಸಾಮಾನ್ಯವಾಗಿ ಕೇಳಿದ್ರೆ ಮಾಡಿಬಿಡ್ತಾರೆ. ಎಷ್ಟಂದ್ರೆ ನೂರ ನಲ್ವತ್ತರ ನಾಲ್ಕು ನೂರ ನಾಲ್ ನಲ್ವತ್ನಾಲ್ಕರ ವರ್ಗಮೂಲ ಕೇಳಿದ್ರೆ ಹನ್ನೆರಡು ಹತ್ತು ಮಾಡಿಬಿಡ್ತಾರೆ. ಅದೇ ರೀತಿ ನೂರ ಅರವತ್ತೊಂಬತ್ತು ಕೇಳಿದ್ರೆ ಹದಿಮೂರು ಹತ್ತು ಮಾಡ್ತಾರೆ ಸ್ನೇಹಿತರೆ. ಓಕೆ, ಇಂಥ ದೊಡ್ಡ ಸಂಖ್ಯೆ ಕೊಟ್ಟ ಕೊಟ್ಟಾಗ ಯಾವ ರೀತಿ ಮಾಡ್ಬೇಕಂತ ಹೇಳ್ತೀನಿ ನೋಡ್ರಿ. ಇಲ್ಲಿ ಇಲ್ಲಿ ನೋಡ್ರಿ, ವರ್ಗ ಅಂದ್ರೆ ಏನು ರೀ? ಎರಡರಲ್ಲೇ ಸ್ಕ್ವೇರ್ ಮಾಡ್ಬೇಕು, ಹೌದ್ರಿ? ವರ್ಗ ವರ್ಗ ಅಂದ್ರೆ ಎರಡರಲ್ಲೇ ಸ್ಕ್ವೇರ್ ಮಾಡ್ಬೇಕಿಲ್ರಿ. ಇಲ್ಲಿ ನೋಡ್ರಿ, ಎರಡು ಅಂಕಿನ ಡಿವೈಡ್ ಮಾಡ್ಕೊಡ್ರಿ. ಇದು ಎರಡು ಸಂಖ್ಯೆ, ಇದು ಎರಡು ಸಂಖ್ಯೆ, ಲಾಸ್ಟಿಗೆ ಎಷ್ಟು ಒಂದು ಸಂಖ್ಯೆ ಉಳಿತ್ರಿ. ಓಕೆ, ಇದನ್ನು ಭಾಗಾಕಾರ ಮಾಡ್ಬೇಕ್ರಿ. ಈಗ ಭಾಗಾಕಾರ ಮಾಡ್ಬೇಕ್ರಿ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟರಲ್ಲೇ ಗುಣಾಕಾರ ಮಾಡ್ತೀವಿ ರೀ, ಇಲ್ಲಿ ಅಷ್ಟರಲ್ಲೇ ಗುಣಾಕಾರ ಮಾಡ್ಬೇಕು. ಇಲ್ಲಿ ಎರಡರಲ್ಲೇ ಮಾಡಿದ್ರೆ ಇಲ್ಲಿ ಎರಡರಲ್ಲೇ ಮಾಡ್ಬೇಕ್ರಿ. ಓಕೆ, ಎರಡು ಎರಡಲ್ಲೇ ನಾಲ್ಕು ಜಾಸ್ತಿ ಆಗತ್ತೆ ರೀ, ಇಲ್ಲಿ ಒಂದು ಒಂದಲೇ ಒಂದು ಆಗತ್ತೆ ರೀ. ಓಕೆ, ಒಂದು ಭಾಗ ಹೋಗುತ್ತೆ ರೀ. ಎರಡರಲ್ಲಿ ಒಂದು ಹೋದ್ರೆ ಒಂದು. ನೆಕ್ಸ್ಟ್ ಇವೆರಡೂ ಸಂಖ್ಯೆ ಒಮ್ಮೆಗೆ ಇಳಿಸ್ಕೋಬೇಕ್ರಿ. ಇವು ಹತ್ತೊಂಬತ್ತನ್ನು ಇಳಿಸ್ಕೊಂಡೇವ್ರಿ. ಈಗ ನೆಕ್ಸ್ಟ್ ಈ ಒಂದು ತಂದು ಇಲ್ಲಿ ಕೂಡಿಸ್ಬೇಕ್ರಿ. ಇದು ಒಂದು ಪ್ಲಸ್ ಒಂದು ಎಷ್ಟಾಯ್ತು ರೀ? ಎರಡು ಆಯ್ತು ರೀ. ಓಕೆ, ಈ ಎಷ್ಟರಲ್ಲೇ ಗುಣಾಕಾರ ಮಾಡ್ಬೇಕು ನೋಡ್ರಿ. ಇಲ್ಲಿ ಎಷ್ಟರಲ್ಲೇ ಗುಣಾಕಾರ ಮಾಡ್ತೀವಿ ನೋಡ್ರಿ, ಇಲ್ಲಿ ಎಷ್ಟರಲ್ಲೇ ಗುಣಾಕಾರ ಮಾಡ್ತೀವಲ್ರಿ, ಇಲ್ಲಿ ಅಷ್ಟರಲ್ಲೇ ಗುಣಾಕಾರ ಮಾಡ್ಬೇಕು. ಓಕೆ, ಇಲ್ಲಿ ನೋಡ್ರಿ, ಈಗ ಇಪ್ಪತ್ತ್ಮೂರು ತೊಗೊಂಡಾಗ ಇಲ್ಲಿ ಮೂರು ತೊಗೊಂಡಾಗ ನೋಡ್ರಿ, ಮೂರು ಮೂರಲೇ ಒಂಬತ್ತು, ಮೂರು ಎರಡಲೇ ಆರು, ಅರವತ್ತೊಂಬತ್ತು ಆಗತ್ತೆ ರೀ. ಇಲ್ಲಿ ನೋಡಿರಿ ನೆಕ್ಸ್ಟ್ ಇಪ್ಪತ್ನಾಲ್ಕು ನಾಲ್ಕರಲ್ಲೇ ತೊಗೊಂಡಾಗ ನಾಲ್ಕು ನಾಲ್ಕಲೇ ಹದಿನಾರು, ನಾಲ್ಕು ಎರಡಲೇ ಎಂಟು, ಒಂದು ಒಂಬತ್ತು, ತೊಂಬತ್ತಾರು ಐತ್ರಿ ಇದು. ನೆಕ್ಸ್ಟ್ ಇಪ್ಪತ್ತೈದು ಐದಲೇ ತೊಗೊಂಡಾಗ ಐದು ಐದಲೇ ಇಪ್ಪತ್ತೈದು, ಐದು ಎರಡಲೇ ಹತ್ತು, ಎರಡು ಹನ್ನೆರಡು, ನೂರ ಇಪ್ಪತ್ತೈದು ಜಾಸ್ತಿ ಆಗುತ್ತೆ ಸ್ನೇಹಿತರೆ ಇದಕ್ಕಿಂತ. ಹಾಗಿದ್ರೆ ಇಪ್ಪತ್ನಾಲ್ಕು ನಾಲ್ಕಲೇ ಇಪ್ಪತ್ನಾಲ್ಕು ನಾಲ್ಕಲೇ ಇಪ್ಪತ್ನಾಲ್ಕು ನಾಲ್ಕಲೇ ಎಷ್ಟು ರೀ? ತೊಂಬತ್ತ ಆರು. ಓಕೆ, ನೆಕ್ಸ್ಟ್ ಒಂಬತ್ತರಲ್ಲಿ ಆರು ಹೋದ್ರೆ ಮೂರು, ಹನ್ನೊಂದರಲ್ಲಿ ಒಂಬತ್ತು ಹೋದರೆ ಎರಡು, ಒಂದರಲ್ಲಿ ಒಂದು ಹೋದ್ರೆ ಸೊನ್ನೆ. ನೆಕ್ಸ್ಟ್ ಏನು ಇಳಿಸ್ಕೋಬೇಕು ರೀ? ಇವೆರಡು ಒಮ್ಮೆಗೆ ಇಳಿಸ್ಕೋಬೇಕು ರೀ ಈಗ. ಓಕೆ, ಜೀರೋ ನಾಲ್ಕು ಬತ್ರಿ ಇಲ್ಲಿ. ನೆಕ್ಸ್ಟ್ ಈ ನಾಲ್ಕನ್ನು ತಂದ ಮತ್ತೆ ಕೂಡಿಸ್ಬೇಕ್ರಿ ಇಲ್ಲಿ. ನಾಲ್ಕು ಕೂಡಿಸಿದಾಗ ಎಷ್ಟಾಯ್ತು ರೀ? ಇಪ್ಪತ್ತೆಂಟು ಆಯ್ತು ರೀ ಈಗ. ಓಕೆ, ಇಪ್ಪತ್ತೆಂಟು ಆಯ್ತು ರೀ ಈಗ. ಮತ್ತೇನು ಮಾಡ್ಬೇಕು ರೀ? ಇಲ್ಲಿ ಎಷ್ಟರಲ್ಲೇ ಗುಣಾಕಾರ ಮಾಡ್ತೀವಿ ನೋಡ್ರಿ, ಇಲ್ಲಿ ಅಷ್ಟರಲ್ಲೇ ಗುಣಾಕಾರ ಮಾಡ್ಬೇಕು ಈಗ. ಓಕೆ, ನೂರ ಎಷ್ಟೈತೆ ರೀ? ಇಪ್ಪತ್ತೆಂಟದಲ್ಲಿ ರೀ ಇಪ್ಪತ್ತೆಂಟು. ಆಪ್ಷನಲ್ಲಿ ನೋಡ್ರಿ ಹದಿನಾಲ್ಕು ಬಂದದ ಇಲ್ಲಿ, ಇಲ್ಲಿ ಹದಿನಾಲ್ಕು ಅದ, ಇದು ಆಗ್ಬೇಕು, ಇದು ಆಗ್ಬೇಕು, ಇಲ್ಲ ಇದನ್ನು ಆಗ್ಬೇಕು. ಓಕೆ, ಇದನ್ನು ಇದು ಹದಿನೈದು ಬಂದದ ರೀ, ಇದು ಆಗಲ್ಲ ರೀ. ಓಕೆ, ಇಲ್ಲಿ ನೋಡ್ರಿ ಈಗ ಇಪ್ಪತ್ತೆಂಟು ಬಂದಲ್ಲ ರೀ, ಇಪ್ಪತ್ತೆಂಟು ಲಾಸ್ಟಿಗೆ ನಾಲ್ಕು ಬರ್ತಂದ್ರೆ ಎಂಟು ಎಂಟ್ಲೆ ಅರವತ್ನಾಲ್ಕು ಆಗ್ಬೇಕು, ಇಲ್ಲ ಎರಡು ಎರಡಲೆ ನಾಲ್ಕು ಆಗ್ಬೇಕು. ಓಕೆ, ಇದು ಎರಡು ಬಿಡಿ ಸ್ಥಾನದಲ್ಲಿ ಬಂದಿಲ್ಲ ಸ್ನೇಹಿತರೆ, ಹಾಗಿದ್ರೆ ಎಂಟರಲ್ಲೇ ತೊಗೋಣ ಈಗ. ಓಕೆ, ಎಂಟು ಇಪ್ಪ ಎರಡುನೂರ ಎಂಬತ್ತೆಂಟು ಎಂಟ್ಲೆ ಎಂಟು ಎಂಟ್ಲೆ ಅರವತ್ತ್ನಾಲ್ಕು, ಎಂಟು ಎಂಟ್ಲೆ ಅರವತ್ತ್ನಾಲ್ಕು, ಒಂದು ಆರು ಎಪ್ಪತ್ತು, ಎಂಟು ಎರಡಲೆ ಹದಿನಾರು, ಒಂದು ಏಳು ಇಪ್ಪತ್ತ ಮೂರು. ಎಷ್ಟು ಬರ್ತದೆ? ಎರಡು ಸಾವಿರದ ಮುನ್ನೂರ ನಾಲ್ಕು. ಇಲ್ಲಿ ಎರಡು ಸಾವಿರದ ಮುನ್ನೂರ ನಾಲ್ಕು ಆದರೆ ಹಾಗಿದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಎಂಟರಲ್ಲೇ ಮಾಡ್ಬೇಕ್ರಿ, ಇಲ್ಲಿನೂ ಎಂಟರಲ್ಲೇ ಮಾಡ್ಬೇಕು ಈಗ. ಓಕೆ, ಎರಡು ಸಾವಿರದ ಮುನ್ನೂರ ನಾಲ್ಕರಲ್ಲಿ ನಾಲ್ಕರಲ್ಲಿ ಎರಡು ಸಾವಿರದ ಮುನ್ನೂರ ನಾಲ್ಕು ಎರಡು ಸಾವಿರದ ಮುನ್ನೂರ ನಾಲ್ಕರಲ್ಲಿ ಎರಡು ಸಾವಿರದ ಮುನ್ನೂರ ನಾಲ್ಕು ಹೋದ್ರೆ ಎಷ್ಟು ಉಳಿತು ರೀ? ಜೀರೋನ ಉಳೀತು. ಓಕೆ, ಎಷ್ಟು ಬರ್ತದೆ ಆಗಿದ್ರೆ ಒಂದು ನೂರ ನಲ್ವತ್ತೆಂಟು. ಸರಿಯಾದ ಆನ್ಸರ್ ಯಾವ್ದು ರೀ? ಒಂದು ನೂರ ನಲ್ವತ್ತೆಂಟು ಆಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಒಂದು ನೂರ ನಲ್ವತ್ತ ಎಂಟು. ಓಕೆ, ಒಂದು ನೂರ ನಲ್ವತ್ತೆಂಟರ ವರ್ಗ ಎಷ್ಟಂದರೆ ಇಪ್ಪತ್ತೊಂದು ಸಾವಿರದ ಒಂಬತ್ತು ನಾಲ್ಕು. ಓಕೆ, ನಮ್ಮ ಸರಿಯಾದ ಆನ್ಸರ್ ಎಷ್ಟಂದ್ರೆ ಒಂದು ನೂರ ನಲ್ವತ್ತೆಂಟು ಸ್ನೇಹಿತರೆ. Okay, option D correct answer ಕೊಟ್ಟಿದ್ದಾನೆ ರೀ ಅವ. ನೂರ ನಲ್ವತ್ತೆಂಟನ್ನು ಎರಡು ಸಲ ಗುಣಾಕಾರ ಮಾಡಿದಾಗ ಇಪ್ಪತ್ತೊಂದು ಸಾವಿರದ ಒಂಬತ್ತು ನೂರ ನಾಲ್ಕು ಬರ್ತಾರೆ ಆನ್ಸರ್. ಓಕೆ, ಇದು ಎಸ್ ಐ ಹನ್ನೊಂದು ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶಿಫ್ಟ್ ಎರಡರಲ್ಲಿ ಕೇಳಿರೋ ಕ್ವಶನ್ಸ್ ಸ್ನೇಹಿತರೆ ಇದು. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ರೀ. ಈಗ ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ ನಾಲ್ಕನೇ ಕ್ವಶನ್ ರೀ ಇದು. ಹದಿಮೂರು ಪಾಯಿಂಟ್ ಆರು ಒಂಬತ್ತರ ವರ್ಗ ಮೂಲವು ಅಂತ ಕೇಳಿದಾನೆ ರೀ. ಓಕೆ, ಇದು ಎಸ್ ಐ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ರೀ. ಇಪ್ಪತ್ತೆರಡು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಎಷ್ಟು ಕೊಟ್ಟಾನ್ರಿ ಅವ? ಹದಿಮೂರು ಪಾಯಿಂಟ್ ಆರು ಒಂಬತ್ತರ ವರ್ಗಮೂಲ ಎಷ್ಟು ಅಂತಂದಾನ ಸ್ನೇಹಿತರೆ. ಓಕೆ, ವರ್ಗಮೂಲ ಎಷ್ಟು ಅಂತ ನೋಡಿದಾಗ ನೋಡ್ರಿ, ಈ ಪಾಯಿಂಟ್ ತೆಗೆದ್ರೆ ಎಷ್ಟಾಗುತ್ತೆ ರೀ ಇದು? ಪಾಯಿಂಟ್ ತೆಗೆದಾಗ ಕೆಳಗಡೆ ಎರಡು ಸೊನ್ನೆನ ಬರುತ್ತೆ ರೀ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಪಾಯಿಂಟ್ ಇತ್ತು ಅಂದ್ರೆ ಈ ಪಾಯಿಂಟ್ ಹೋಗ್ಬೇಕಾಗಿತ್ತು ಅಂದ್ರೆ ಒಂದು ಸಾವಿರದ ಮುನ್ನೂರ ಅರವತ್ತೊಂಬತ್ತು ಕೆಳಗಡೆ ನೂರು ಬರ್ತೀರಿ. ಓಕೆ, ಇದರ ವರ್ಗಮೂಲ ಎಷ್ಟು ಅಂತ ಕೇಳ್ತಾನೆ ರೀ ಅವ. ಓಕೆ, ಇದರ ವರ್ಗಮೂಲ ಅಂತ ನೋಡಿದಾಗ ನೋಡ್ರಿ, ಫಸ್ಟ್ ಒಂದು ಸಾವಿರದ ಮುನ್ನೂರ ಅರವತ್ತೊಂಬತ್ತರ ಕಂಡಿಡ್ರಿ. ಒಂದು ಸಾವಿರದ ಮುನ್ನೂರ ಅರವತ್ತೊಂಬತ್ತು ಆಗಲೇ ಹೇಳಿದ್ದೆ ನಿಮ್ಗೆ, ಫಸ್ಟಿಗೆ ಎರಡು ಸಂಖ್ಯೆನ ಹೊಡ್ಕೋಬೇಕಂತೇಳಿ. ಇವಾಗ ನೋಡ್ರಿ, ಮೂರು ಮೂರಲೇ ಒಂಬತ್ತು ರೀ, ನಾಲ್ಕು ನಾಲ್ಕರಲ್ಲೇ ತೋತಿದ್ದೇವೆ ರೀ, ನಾಲ್ಕು ನಾಲ್ಕಲೇ ಹದಿನಾರು ಜಾಸ್ತಿ ಆಗುತ್ತೆ ರೀ. ಓಕೆ, ಹದಿಮೂರಲ್ಲಿ ಒಂಬತ್ತು ಹೋದ್ರೆ ನಾಲ್ಕು, ಒಂದರಲ್ಲಿ ಒಂದು ಹೋದ್ರೆ ಸೊನ್ನೆ. ನೆಕ್ಸ್ಟ್ ಎರಡು ಸಂಖ್ಯೆಯನ್ನು ಒಮ್ಮೆಲೆ ಇಳಿಸ್ಕೋಬೇಕ್ರಿ, ಇದು ಅರವತ್ತೊಂಬತ್ತು ಆಗತ್ತೆ ರೀ. ಓಕೆ, ನೆಕ್ಸ್ಟ್ ಮೂರನ್ನು ತಂದು ಇಲ್ಲಿ ಕೂಡಿಸ್ಬೇಕ್ರಿ. ಈಗ ಮೂರು ಮೂರು ಆರು ಐತ್ರಿ ಈಗ. ಓಕೆ, ನೆಕ್ಸ್ಟ್ ನೋಡ್ರಿ, ಇಲ್ಲಿ ಏಳರಲ್ಲೇ ಗುಣಾಕಾರ ಮಾಡಿದಾಗ ಇಲ್ಲಿ ಏಳರಲ್ಲೇ ಗುಣಾಕಾರ ಮಾಡ್ಬೇಕ್ರಿ. ಓಕೆ, ಅರವತ್ತೇಳು ಏಳೇ ಅರವತ್ತೇಳು ಇಂಟು ಏಳು ಮಾಡಿದಾಗ ಏಳು ಏಳೆ ನಲ್ವತ್ತೊಂಬತ್ತು, ಏಳು ಆರಲೆ ನಲ್ವತ್ತೆರಡು, ನಾಲ್ಕು ನಲ್ವತ್ತ ಆರು. ಎಷ್ಟಾಯ್ತು ರೀ ಇದು? ನಾಲ್ಕುನೂರ ಅರವತ್ತೊಂಬತ್ತು, ನಾಲ್ಕುನೂರ ಅರವತ್ತೊಂಬತ್ತು. ನಾಲ್ಕುನೂರ ಅರವತ್ತೊಂಬತ್ತರಲ್ಲಿ ನಾಲ್ಕುನೂರ ಅರವತ್ತೊಂಬತ್ತು ಹೋದರೆ ಎಷ್ಟು ಉಳಿತ್ರಿ? ಜೀರೋ ಉಳಿತ್ರಿ. ಓಕೆ, ಸರಿಯಾದ ಆನ್ಸರ್ ಎಷ್ಟು ಎಷ್ಟು ಬರ್ತಾರೆ ನಮ್ಗೆ? ಮೂವತ್ತ ಏಳು. ಇದ್ರ ವರ್ಗಮೂಲ ಎಷ್ಟು ಬತ್ರಿ? ಮೂವತ್ತ ಏಳು. ಹಾಗಿದ್ರೆ ನೂರರ ವರ್ಗಮೂಲ ಎಷ್ಟು ರೀ? ನೂರರ ವರ್ಗಮೂಲ ಹತ್ತು ಆಗತ್ತೆ ರೀ. ಓಕೆ, ಹತ್ತು ಹತ್ತಲೇ ನೂರು. ಓಕೆ, ಈಗ ನೋಡಿರಿ, ಮೂವತ್ತೇಳು ಬಾಗ್ಲೆ ಹತ್ತು ಅಂದ್ರೆ ಕೆಳಗಡೆ ಒಂದು ಸ್ಥಾನ ಅದ ಅಂತಂದರೆ ಮೇಲ್ಗಡೆ ಒಂದು ಸ್ಥಾನ ಬಿಟ್ಟು ಪಾಯಿಂಟನ್ನು ಕೊಡ್ಬೇಕು ರೀ. ಮೂರು ಪಾಯಿಂಟ್ ಏಳು. ಸರಿಯಾದ ಆನ್ಸರ್ ಎಷ್ಟು ರೀ? ಮೂರು ಪಾಯಿಂಟ್ ಏಳು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, option A correct answer. Okay, ಸರಿಯಾದ ಆನ್ಸರ್ ಎಷ್ಟು ರೀ? ಮೂರು ಪಾಯಿಂಟ್ ಏಳು, option A correct answer. Okay, ಇಲ್ಲಿ ನೋಡ್ರಿ, ಎಸ್ ಐ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ನೋಡೋಣ ಸ್ನೇಹಿತರೆ ಈಗ. ಓಕೆ, ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಯಾಕೆ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ, ಐದನೇ ಕ್ವಶನ್ ರೀ ಇದು. ಒಂದು ಪಟ್ಟಣದ ಅರವತ್ತೆರಡು ಪರ್ಸೆಂಟ್ ಜನಸಂಖ್ಯೆಯು ವಿದ್ಯಾವಂತರು. ಪಟ್ಟಣದಲ್ಲಿ ಅವಿದ್ಯಾವಂತರ ಸಂಖ್ಯೆ ಇಪ್ಪತ್ನಾಲ್ಕು ಸಾವಿರದ ಐದುನೂರ ಅರವತ್ತೇಳು ಇದ್ದರೆ ವಿದ್ಯಾವಂತರ ಸಂಖ್ಯೆ ಎಷ್ಟು ಅಂತ ಕೇಳ್ತಾನೆ ರೀ. ಓಕೆ, ಇಲ್ಲಿ ನೋಡ್ರಿ, ಟೋಟಲ್ ಎಷ್ಟು ಜ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ನೋಡಿ, ಇಲ್ಲೇ ಮಾಡ್ತೀನಿ ನೋಡ್ರಿ. ನೂರು ಪರ್ಸೆಂಟ್ ಜನಸಂಖ್ಯೆ ಇದ್ದಲ್ಲಿ ವಿದ್ಯಾವಂತರು ಎಷ್ಟು ಜನ ಅದಾರೆ? ವಿದ್ಯಾವಂತರು ಅರವತ್ತೆರಡು ಪರ್ಸೆಂಟ್ ವಿದ್ಯಾವಂತರು ಅಂತ ನಾನು ಅರವತ್ತೆರಡು ಪರ್ಸೆಂಟ್ ವಿದ್ಯಾವಂತರು. ಹಾಗಿದ್ರೆ ಅವಿದ್ಯಾವಂತರು ಎಷ್ಟು ಜನ ಆಗ್ತಾರೆ? ಅವಿದ್ಯಾವಂತರು ಮೂವತ್ತೆಂಟು ಪರ್ಸೆಂಟ್ ಜನ ಅವಿದ್ಯಾವಂತರು ಆಗ್ತಾರೆ. ಓಕೆ, ಪಟ್ಟಣದಲ್ಲಿ ಅವಿದ್ಯಾವಂತರ ಸಂಖ್ಯೆ ಎಷ್ಟು ಕೊಟ್ಟಾನ್ರಿ ಅವ? ಅವಿದ್ಯಾವಂತರ ಸಂಖ್ಯೆ ಇಪ್ಪತ್ನಾಲ್ಕು ಸಾವಿರದ ಐದುನೂರ ಅರವತ್ತೇಳು ಕೊಟ್ಟಿದ್ದಾನೆ ರೀ. ಓಕೆ, ಹಾಗಿದ್ದರೆ ವಿದ್ಯಾವಂತರ ಸಂಖ್ಯೆ ಎಷ್ಟು ಅಂತ ಕೇಳ್ತಾನೆ. ಇಲ್ಲಿ ನೋಡ್ರಿ, ವಿದ್ಯಾವಂತರ ಸಂಖ್ಯೆ ಅರವತ್ತೆರಡು ಪರ್ಸೆಂಟೇಜ್ಗೆ ಎಷ್ಟು ಅಂತ ಕೇಳ್ತಾನೆ ರೀ. ಓಕೆ, ಹಾಗಿದ್ರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ ಸ್ನೇಹಿತರೆ ಇದು. ಇಲ್ಲಿ ನೋಡ್ರಿ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಅರವತ್ತೆರಡು ಇಂಟು ಇಪ್ಪತ್ನಾಲ್ಕು ಸಾವಿರದ ಐದುನೂರ ಅರವತ್ತೇಳು ಕೆಳಗಡೆ ಮೂವತ್ತೆಂಟು ಬರುತ್ತೆ ರೀ. ಓಕೆ, ಮೂವತ್ತ ಎಂಟು. ಇಲ್ಲಿ ನೋಡ್ರಿ, ಈಗ ಎರಡು ಹತ್ತೊಂಬತ್ತಲೇ ಮೂವತ್ತೆಂಟು ರೀ, ನೆಕ್ಸ್ಟ್ ಎರಡು ಮೂವತ್ತೊಂದಲೇ ಅರವತ್ತೆರಡು. ಓಕೆ, ನೆಕ್ಸ್ಟ್ ಹತ್ತೊಂಬತ್ತರಲ್ಲೇ ಹತ್ತೊಂಬತ್ತರಲ್ಲೇ ಭಾಗಾಕಾರ ಮಾಡಿರಿ ಈಗ ಇದಕ್ಕೆ ಹತ್ತೊಂಬತ್ತು. ಇಲ್ಲಿ ನೋಡ್ರಿ, ಹತ್ತೊಂಬತ್ತರಲ್ಲೇ ಭಾಗಾಕಾರ ಮಾಡಿ ಸ್ನೇಹಿತರೆ, ಹತ್ತೊಂಬತ್ತು ಭಾಗಾಕಾರ ಇಪ್ಪತ್ನಾಲ್ಕು ಸಾವಿರದ ಐದುನೂರ ಅರವತ್ತ ಏಳು. ಹತ್ತೊಂಬತ್ತು ಒಂದಲೇ ಹತ್ತೊಂಬತ್ತು ರೀ, ಹದಿನಾಲ್ಕರಲ್ಲಿ ಒಂಬತ್ತು ಹೋದ್ರೆ ಐದು ಉಳಿತು ಸ್ನೇಹಿತರೆ, ಎರಡರಲ್ಲಿ ಎರಡು ಹೋದ್ರೆ ಸೊನ್ನೆ. ನೆಕ್ಸ್ಟ್ ಐದು ತೊಗೊಂಡೇವ್ರಿ ಈಗ ಹತ್ತೊಂಬತ್ತು ಎರಡಲ್ಲಿ ಮೂವತ್ತೆಂಟು, ಹತ್ತೊಂಬತ್ತು ಮೂರಲೇ ಐವತ್ತೇಳು ಆಗತ್ತೆ ರೀ, ಜಾಸ್ತಿ ಆಗತ್ತೆ ರೀ. ಹತ್ತೊಂಬತ್ತು ಎರಡಲೇ ಮೂವತ್ತೆಂಟು ತೊಗೊಳೋಣ. ಹದಿನೈದರಲ್ಲಿ ಎಂಟು ಹೋದ್ರೆ ಏಳು, ಐದರಲ್ಲಿ ನಾಲ್ಕು ಹೋದ್ರೆ ಒಂದು. ನೆಕ್ಸ್ಟ್ ಆರು ತೊಗೊಳ್ರಿ ಈಗ. ನೆಕ್ಸ್ಟ್ ಎಷ್ಟಾಗುತ್ತೆ ನೋಡಿ ಸ್ನೇಹಿತರೆ, ಇದು ಹತ್ತೊಂಬತ್ತು ಎಷ್ಟಲೇ ರೀ, ಹತ್ತೊಂಬತ್ತು ಎಂಟ್ಲೆ ಎಷ್ಟಾಗುತ್ತೆ ನೋಡಿರಿ. ಹತ್ತೊಂಬತ್ತು ಎಂಟ್ಲೆ ಎಂಟೊಂಬತ್ತಲೆ ಎಪ್ಪತ್ತೆರಡು, ಎಂಟು ಒಂದಲೇ ಎಂಟು ಏಳು ಹದಿನೈದು. ಹತ್ತೊಂಬತ್ತು ಒಂಬತ್ತಲೇ ನೋಡಿರಿ, ಹತ್ತೊಂಬತ್ತು ಒಂಬತ್ತಲೆ ಒಂಬತ್ತೊಂಬತ್ತಲೆ ಎಂಬತ್ತೊಂದು, ಒಂಬತ್ತೊಂದಲೇ ಒಂಬತ್ತು ಎಂಟು ಹದಿನೇಳು. ಹತ್ತೊಂಬತ್ತು ಒಂಬತ್ತಲೆ ಎಷ್ಟಾಯ್ತು ರೀ? ಒಂದು ನೂರ ಎಪ್ಪತ್ತ ಒಂದು. ಎಷ್ಟು ಉಳಿತ್ರಿ? ಆರಲ್ಲಿ ಒಂದು ಹೋದ್ರೆ ಐದು, ಸೊನ್ನೆ ಸೊನ್ನೆ. ನೆಕ್ಸ್ಟ್ ಏಳು ತೊಗೊಂಡೇವ್ರಿ ಈಗ. ಹತ್ತೊಂಬತ್ತು ಮೂರಲೆ ಐವತ್ತ ಏಳು. ಓಕೆ, ಐವತ್ತೇಳರಲ್ಲಿ ಐವತ್ತೇಳರ ಸೊನ್ನೆ ಬರುತ್ತೆ ಸ್ನೇಹಿತರೆ ಅದು. ಓಕೆ, ಎಷ್ಟು ಬರ್ತದೆ ಇದು? ಒಂದು ಸಾವಿರದ ಎರಡು ನೂರ ತೊಂಬತ್ತ ಮೂರು. ಹತ್ತೊಂಬತ್ತು ಒಂದಲೇ ಹತ್ತೊಂಬತ್ತು ಒಂದು ಸಾವಿರದ ಎರಡು ನೂರ ತೊಂಬತ್ತ ಮೂರಲೇ ಬಂತ್ರಿ ಈಗ. ಓಕೆ, ನೆಕ್ಸ್ಟ್ ಏನು ಮಾಡ್ಬೇಕು ರೀ? ಇವೆರಡನ್ನು ಗುಣಾಕಾರ. ಓಕೆ, ಇವೆರಡನ್ನು ಗುಣಾಕಾರ ಒಂದು ಸಾವಿರದ ಎರಡು ನೂರ ತೊಂಬತ್ತ ಮೂರು ಇಂಟು ಮೂವತ್ತ ಒಂದರಲ್ಲೇ. ಓಕೆ, ನೆಕ್ಸ್ಟ್ ಒಂದರಲ್ಲೇ ಗುಣಾಕಾರ ಮಾಡಿರಿ, ಮೂರು ಒಂಬತ್ತು ಎರಡು ಒಂದು. ನೆಕ್ಸ್ಟ್ ಮೂರಲೇ ಈಗ ಮೂರು ಮೂರಲೇ ಒಂಬತ್ತು ರೀ. ನೆಕ್ಸ್ಟ್ ಮೂರೊಂಬತ್ತಲೇ ಇಪ್ಪತ್ತೇಳು ರೀ. ನೆಕ್ಸ್ಟ್ ಮೂರೆರಡಲೇ ಆರು ಎರಡು ಎಂಟು ಸ್ನೇಹಿತರೆ. ನೆಕ್ಸ್ಟ್ ಮೂರೊಂದಲೇ ಮೂರು. ಎಷ್ಟಾಗತ್ತೆ ನೋಡಿರಿ, ಮೂರು ಒಂಬತ್ತು ಒಂಬತ್ತು ಹದಿನೆಂಟು ರೀ. ನೆಕ್ಸ್ಟ್ ಏಳು ಮೂರು ಹತ್ತು, ಎಂಟು ಎರಡು ಹತ್ತು ರೀ. ನೆಕ್ಸ್ಟ್ ನಾಲ್ಕು ಮೂರು ಒಂದು ನಾಲ್ಕು. ಎಷ್ಟಾಯ್ತು ರೀ ಇದು? ನಲ್ವತ್ತು ಸಾವಿರದ ಎಂಬತ್ತ ಮೂರು. ಟೋಟಲ್ ಜನಸಂಖ್ಯೆ ಎಷ್ಟಾಗತ್ತೆ ರೀ? ನಲ್ವತ್ತು ಸಾವಿರದ ಎಂಬತ್ತ ಮೂರು ಆಗತ್ತೆ ರೀ. ಓಕೆ, ಟೋಟಲ್ ನಲವತ್ತು ಸಾವಿರದ ಎಂಬತ್ತ್ಮೂರು ಜನಸಂಖ್ಯೆ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಎಷ್ಟು ರೀ? ನಲ್ವತ್ತು ಸಾವಿರದ ಎಂಬತ್ತ ಮೂರು. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, option D correct answer. Okay, ವಿದ್ಯಾವಂತರ ಸಂಖ್ಯೆ ಎಷ್ಟು ಅಂದ್ರೆ ನಲ್ವತ್ತು ಸಾವಿರದ ಎಂಬತ್ತ್ಮೂರು. ಸರಿಯಾದ ಆನ್ಸರ್ ಸ್ನೇಹಿತರೆ ಇದು, option D correct answer. Okay, ಇದು ನೋಡಿ ಸ್ನೇಹಿತರೆ, ಇದು ಎಸ್ ಐ ಎಂಟು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ಎಂಟು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ನೆಕ್ಸ್ಟ್ ಆರನೇ ಕ್ವಶನ್ ನೋಡ್ರಿ ಈಗ. ಪ್ರಸ್ತುತ ಜನಸಂಖ್ಯೆಯು ಒಂದು ಲಕ್ಷದ ಇಪ್ಪತ್ತು ಸಾವಿರ ಮತ್ತು ಜನಸಂಖ್ಯೆಯ ಬೆಳವಣಿಗೆ ದರವು ನಾಲ್ಕು ಪರ್ಸೆಂಟ್ ಆಗಿದ್ದರೆ ಎರಡು ವರ್ಷಗಳ ನಂತರ ಪಟ್ಟಣದ ಜನಸಂಖ್ಯೆ ಎಷ್ಟಾಗುತ್ತೆ ಅಂತ ಕೇಳ್ತಾನೆ ರೀ. ಓಕೆ, ಟೋಟಲ್ ಪ್ರಸ್ತುತ ಜನಸಂಖ್ಯೆ ಎಷ್ಟದ ರೀ? ಒಂದು ಲಕ್ಷ ಇಪ್ಪತ್ತು ಸಾವಿರ. ಇಲ್ಲಿ ನೋಡ್ರಿ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಅದ ರೀ. ಓಕೆ, ನೆಕ್ಸ್ಟ್ ಏನೋ ಕೇಳ್ತಾನೆ ರೀ ಅವ, ಬೆಳವಣಿಗೆ ದರ ನಾಲ್ಕು ಪರ್ಸೆಂಟ್ ಆದಂತ್ರಿ. ಓಕೆ, ಟೋಟಲ್ ಎರಡು ವರ್ಷಗಳ ನಂತರ ಕೇಳ್ತಾನೆ ರೀ. ಓಕೆ, ಒಂದನೇ ವರ್ಷ ನೋಡೋಣ ಅಂತ ಈಗ. ಹತ್ತು ಪರ್ಸೆಂಟ್ ಅಂದ್ರೆ ಒಂದು ಸೊನ್ನೆ ತೆಗಿಬೇಕ್ರಿ. ಹಾಗೆ ನಾಲ್ಕು ಪರ್ಸೆಂಟ್ ಅಂದರೆ ಹನ್ನೆರಡು ನಾಲ್ಕಲೆ ಫಸ್ಟ್ ನಾಲ್ಕು ಪರ್ಸೆಂಟ್ ಅಂದ್ರೆ ನೋಡ್ರಿ, ನಾಲ್ಕು ಪರ್ಸೆಂಟೇಜ್ ಅಂದರೆ ಹನ್ನೆರಡು ನಾಲ್ಕಲೆ ನಲವತ್ತೆಂಟು ಐತ್ರಿ ಅಂದ್ರೆ ನಾಲ್ಕು ಸಾವಿರದ ಎಂಟುನೂರು ಐತ್ರಿ. ಇದು ನಾಲ್ಕು ಸಾವಿರದ ಎಂಟುನೂರು ಜನಸಂಖ್ಯೆ ಐತ್ರಿ. ಓಕೆ, ಒಂದು ವರ್ಷಕ್ಕೆ ಜಾಸ್ತಿ ಆಗೋದು. ಓಕೆ, ಜೀರೋ ಜೀರೋ ನಾ ಎಂಟು ನಾಲ್ಕು ಎರಡು ಒಂದು ಎಷ್ಟೈತ್ರಿ ಇದು?
ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರು ಜನ ಆಗತ್ತೆ ರೀ. ಓಕೆ, ಇದು ಒಂದನೇ ವರ್ಷದಲ್ಲಿ ಇಷ್ಟು ಜನಸಂಖ್ಯೆ ಆಯ್ತು ರೀ. ಓಕೆ, ನೆಕ್ಸ್ಟ್ ಎರಡನೇ ವರ್ಷದಲ್ಲಿ ಎರಡನೇ ವರ್ಷದಲ್ಲಿ ಮತ್ತೆ ನಾಲ್ಕು ಪರ್ಸೆಂಟ್ ಅಂದಾಗ ಒಂದು ಸಾವಿರದ ಎರಡುನೂರ ನಲವತ್ತೆಂಟಕ್ಕೆ ನೆಕ್ಸ್ಟ್ ನಾಲ್ಕಲೆ ಗುಣಾಕಾರ ಮಾಡಿರಿ. ನಾಲ್ಕು ಎಂಟ್ಲೆ ಮೂವತ್ತೆರಡು, ನಾಲ್ಕು ನಾಲ್ಕಲೆ ಹದಿನಾರು, ಮೂರು ಹತ್ತೊಂಬತ್ತು, ನಾಲ್ಕು ಎರಡಲೆ ಎಂಟು ಒಂದು ಒಂಬತ್ತು, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಎಂಟ್ಲೆ ಮೂವತ್ತೆರಡು ರೀ, ನಾಲ್ಕು ನಾಲ್ಕಲೆ ಹದಿನಾರು, ಮೂರು ಹತ್ತೊಂಬತ್ತು, ನಾಲ್ಕು ಎರಡಲೆ ಎಂಟು ಒಂದು ಒಂಬತ್ತು, ನಾಲ್ಕು ಒಂದಲೇ ನಾಲ್ಕು. ಎಷ್ಟು ಜನಸಂಖ್ಯೆ ಜಾಸ್ತಿ ಆಯ್ತು ರೀ? ನಾಲ್ಕು ಸಾವಿರದ ಒಂಬತ್ತು ತೊಂಬತ್ತೆರಡು ಆಗತ್ತೆ ರೀ. ಓಕೆ, ಇದು ಎರಡನೇ ವರ್ಷ. ಎರಡು ಒಂಬತ್ತು ಒಂಬತ್ತು ಎಂಟು ಹದಿನೇಳು, ನಾಲ್ಕು ನಾಲ್ಕು ಎಂಟು ಒಂದು ಒಂಬತ್ತು ರೀ, ಎರಡು ಒಂದು ಎಷ್ಟಾಯ್ತು ರೀ ಇದು? ಒಂದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ತೊಂಬತ್ತೆರಡು ಆಯ್ತು ರೀ. ಓಕೆ, ಇದು ಎರಡನೇ ವರ್ಷ. ಅವೇನು ಕೇಳನ್ರಿ, ಎರಡು ವರ್ಷಗಳ ನಂತರ ಪಟ್ಟಣ ಜನಸಂಖ್ಯೆ ಎಷ್ಟು ಅಂತ ಕೇಳ್ದನ್ರಿ. ಎರಡು ವರ್ಷಗಳ ನಂತರ ಪಟ್ಟಣ ಜನಸಂಖ್ಯೆ ಎಷ್ಟಂದ್ರೆ ಒಂದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ತೊಂಬತ್ತ ಎರಡು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸರಿಯಾದ ಆನ್ಸರ್ ಸ್ನೇಹಿತರೆ. ಸರಿಯಾದ ಆನ್ಸರ್ ಒಂದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ತೊಂಬತ್ತೆರಡು. ಓಕೆ, ಸರಿಯಾದ answer option A correct answer. Okay ಸ್ನೇಹಿತರೆ, ಇದು ನೋಡಿ ಸ್ನೇಹಿತರೆ, ಇದು R P F R P F S I ಹತ್ತು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ. ಅದಕ್ಕೆ ಹತ್ತು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶಿಫ್ಟ್ ಎರಡರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ಇಲ್ಲಿ ನೋಡ್ರಿ ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ, ಏಳನೇ ಕ್ವಶನ್. ಈಗ ಚುನಾವಣೆಯಲ್ಲಿ ಅಭ್ಯರ್ಥಿಯು ಎಪ್ಪತ್ತೈದು ಪರ್ಸೆಂಟ್ ಮಾನ್ಯ ಮತಗಳೊಂದಿಗೆ ಗೆದ್ದಿದ್ದಾರೆ. ನೆಕ್ಸ್ಟ್ ರೀ ಎಪ್ಪತ್ತೈದು ಪರ್ಸೆಂಟ್ ಮಾನ್ಯ ಮತಗಳೊಂದಿಗೆ ಗೆದ್ದಿದ್ದಾರೆ. ನೆಕ್ಸ್ಟ್ ಏನು ಕೊಟ್ಟನ್ರಿ ಅವ, ಐದು ಲಕ್ಷ ಅರವತ್ತು ಸಾವಿರ ಮತಗಳಲ್ಲಿ ಹದಿನೈದು ಪರ್ಸೆಂಟ್ ಮತಗಳು ಅಸಿಂಧುವಾಗಿವೆ, ಅಂದ್ರೆ ಓಟ್ ಹಾಕಿಲ್ಲ ರೀ, ಓಟ್ ಹಾಕಿದ್ದು ರದ್ದಾಗಿದಾವಂತ್ರಿ. ಹದಿನೈದು ಪರ್ಸೆಂಟ್ ಮತಗಳು ರದ್ದಾಗಿವೆ. ಹಾಗಾದರೆ ಅಭ್ಯರ್ಥಿ ಪಡೆದ ಮಾನ್ಯ ಮತಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾನೆ ರೀ. ಓಕೆ, ಟೋಟಲ್ ಎಷ್ಟು ರೀ? ಎಪ್ಪತ್ತೈದು ಪರ್ಸ್ ಟೋಟಲ್ ಜನಸಂಖ್ಯೆ ಎಷ್ಟದ ರೀ? ಐದು ಲಕ್ಷ ಅರವತ್ತು ಸಾವಿರ, ಐದು ಲಕ್ಷದ ಅರವತ್ತು ಸಾವಿರ ಜನಸಂಖ್ಯೆ ಅದ ರೀ. ಓಕೆ, ಟೋಟಲ್ ಏನದ ರೀ? ಐದು ಲಕ್ಷ ಅರವತ್ತು ಸಾವಿರ ಜನಸಂಖ್ಯೆದಲ್ಲಿ ಹದಿನೈದು ಪರ್ಸೆಂಟ್ ಮತಗಳು ಅಸಿಂಧುವಾಗಿವೆ ಅಂತಂದ್ರೆ ಓಟ್ ಆಗಿಲ್ಲ ರೀ. ಓಕೆ, ನೂರಲ್ಲಿ ಹದಿನೈದು ಪರ್ಸೆಂಟ್ ಮತಗಳು ಅಸಿಂಧುವಾಗಿವೆ ಅಂತಂದರೆ ಎಷ್ಟು ಪರ್ಸೆಂಟ್ ಮತಗಳು ಓಟ್ ಆಗ್ಯಾವ್ರಿ ಅಂದರೆ ಎಂಬತ್ತೈದು ಪರ್ಸೆಂಟ್ಗಳು ಪರ್ಸೆಂಟ್ ಮತಗಳು ಓಟ್ ಬಿದ್ದಿದ್ದಾವೆ ರೀ. ಓಕೆ, ಎಂಬತ್ತೈದು ಪರ್ಸೆಂಟ್ ಅಂದರೆ ಎಂಬತ್ತೈದು ಬೈ ಹಂಡ್ರೆಡ್ ರೀ. ನೆಕ್ಸ್ಟ್ ಎಷ್ಟು ಮತಗಳಿಂದ ಗೆದ್ದದನ್ರಿ ಅವ? ಎಪ್ಪತ್ತೈದು ಪರ್ಸೆಂಟ್ ಮತಗಳಿಂದ ಗೆದ್ದಿದ್ದಾನೆ ರೀ. ಓಕೆ, ನೆಕ್ಸ್ಟ್ ನೋಡ್ರಿ ಈಗ ಇವೆರಡು ಸೊನ್ನೆ ಕ್ಯಾನ್ಸಲ್ ರೀ, ಇವೆರಡು ಸೊನ್ನೆ ಕ್ಯಾನ್ಸಲ್ ಐತ್ರಿ ಈಗ. ಓಕೆ, ನೆಕ್ಸ್ಟ್ ರೀ ಇವೆರಡು ಸೊನ್ನೆ ಕ್ಯಾನ್ಸಲ್, ಇವೆರಡು ಸೊನ್ನೆ ಕ್ಯಾನ್ಸಲ್ ಐತ್ರಿ ಈಗ. ಓಕೆ, ನೆಕ್ಸ್ಟ್ ರೀ ಐವತ್ತಾರು ಇಂಟು ಎಂಬತ್ತೈದು ಇಂಟು ಎಪ್ಪತ್ತೈದು ಮಾಡ್ಬೇಕು ಸ್ನೇಹಿತರೆ ಈಗ. ಓಕೆ, ಇಲ್ಲಿ ನೋಡ್ರಿ ಈಗ ಫಸ್ಟ್ ಇಲ್ಲಿ ಗುಣಾಕಾರ ಮಾಡ್ತೀನಿ ನೋಡ್ರಿ ಸ್ನೇಹಿತರೆ ಇಲ್ಲಿ. ನೆಕ್ಸ್ಟ್ ನೋಡ್ರಿ ಇಲ್ಲಿ ಐವತ್ತಾರು ಇಂಟು ಎಂಬತ್ತೈದು. ನೆಕ್ಸ್ಟ್ ಐದು ಆರಲೆ ಮೂವತ್ತು, ಐದು ಐದಲೆ ಇಪ್ಪತ್ತೈದು, ಮೂರು ಇಪ್ಪತ್ತೆಂಟು ರೀ. ನೆಕ್ಸ್ಟ್ ಎಂಟು ಆರಲೆ ನಲವತ್ತೆಂಟು, ಎಂಟು ಐದಲೆ ನಲವತ್ತು ಪ್ಲಸ್ ನಾಲ್ಕು ನಲವತ್ತ್ನಾಲ್ಕು ಆಗುತ್ತೆ ರೀ. ಓಕೆ, ಜೀರೋ ಎಂಟು ಎಂಟು ಹದಿನಾರು, ನಾಲ್ಕು ಮೂರು ಏಳು ನಾಲ್ಕು, ಎಷ್ಟಾಯ್ತು ಇದು? ನಾಲ್ಕು ಸಾವಿರದ ಏಳ್ನೂರ ಅರವತ್ತೈತು. ನೆಕ್ಸ್ಟ್ ಮತ್ತೆ ಎಪ್ಪತ್ತೈದರಲ್ಲೇ ಗುಣಾಕಾರ ಮಾಡ್ಬೇಕು ಸ್ನೇಹಿತರೆ ಈಗ. ಓಕೆ, ಎಷ್ಟಾಗತ್ತೆ ನೋಡಿರಿ, ಐದು ಜೀರೋಲೆ ಜೀರೋ ರೀ, ಐದು ಆರಲೆ ಮೂವತ್ತು, ಐದು ಏಳೆ ಮೂವತ್ತೈದು, ಮೂರು ಮೂವತ್ತೆಂಟು ಆಗುತ್ತೆ ರೀ. ನೆಕ್ಸ್ಟ್ ಐದು ನಾಲ್ಕಲೆ ಇಪ್ಪತ್ತು, ಇಪ್ಪತ್ತ ಮೂರು. ನೆಕ್ಸ್ಟ್ ರೀ ಏಳು ಜೀರೋಲೆ ಜೀರೋ, ಏಳು ಆರಲೆ ನಲವತ್ತೆರಡು, ನೆಕ್ಸ್ಟ್ ಏಳು ಏಳೆ ನಲವತ್ತೊಂಬತ್ತು, ಒಂದು ನಾಲ್ಕು ಐವತ್ತ್ಮೂರು, ನೆಕ್ಸ್ಟ್ ಏಳು ನಾಲ್ಕಲೆ ಇಪ್ಪತ್ತೆಂಟು, ಇಪ್ಪತ್ತೆಂಟು ಒಂದು ಐದು ಮೂವತ್ತ ಮೂರು. ಓಕೆ, ಇವಾಗ ನೋಡಿರಿ ಜೀರೋಕ್ಕೆ ಜೀರೋ ರೀ, ಜೀರೋ ಎಂಟು ಎರಡು ಹತ್ತು, ಮೂರು ಮೂರು ಆರು ಒಂದು ಏಳು ರೀ, ಎರಡು ಮೂರು ಐದು, ಮೂರಕ್ಕೆ ಮೂರು, ಎಷ್ಟಾಯ್ತು ರೀ ಇದು? ಮೂರು ಲಕ್ಷ ಐವತ್ತೇಳು ಸಾವಿರ, ಮೂರು ಲಕ್ಷ ಐವತ್ತೇಳು ಸಾವಿರ. ಓಕೆ, ಅಭ್ಯರ್ಥಿ ಪಡೆದ ಮಾನ್ಯ ಮತಗಳ ಸಂಖ್ಯೆ ಎಷ್ಟು ಅಂದ್ರೆ ಮೂರು ಲಕ್ಷ ಐವತ್ತೇಳು ಸಾವಿರ ಸ್ನೇಹಿತರೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಆಪ್ಷನ್ ಡಿ ಕರೆಕ್ಟ್ ಆನ್ಸರ್, ಮೂರು ಲಕ್ಷ ಐವತ್ತೇಳು ಸಾವಿರ. ಓಕೆ, ಸರಿಯಾದ ಆನ್ಸರ್ ಮೂರು ಲಕ್ಷ ಐವತ್ತೇಳು ಸಾವಿರ, ಆಪ್ಷನ್ ಡಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಇಲ್ಲಿ ಇಲ್ಲಿ ಕೇಳಿದೆ ನೋಡ್ರಿ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ rpf ಹನ್ನೆರಡು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ, ಇದು ಶಿಫ್ಟ್ ಮೂರರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ನೆಕ್ಸ್ಟ್ ನೋಡ್ರಿ ಎಂಟನೇ ಕ್ವಶನ್ ಏನು ಕೇಳಿದಾನೆ ರೀ. ಎಂಟನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ, ಒಂದು ವಸ್ತುವಿನ ಮಾರಾಟದ ಬೆಲೆ ಒಂದು ಸಾವಿರದ ನಾಲ್ಕುನೂರ ಐವತ್ತೆಂಟು ಮತ್ತು ಅದರ ಬೆಲೆ ಅಂದ್ರೆ ಅದರ ಕೊಂಡ ಬೆಲೆ. ಓಕೆ, ಅದರ ಬೆಲೆ ಎಷ್ಟಿತ್ತಂದ್ರೆ ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ. ಲಾಭವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಪರ್ಸೆಂಟೇಜ್. ಓಕೆ, ಇಲ್ಲಿ ನೋಡ್ರಿ ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಅದರ ಬೆಲೆ ಆದ್ರಿ. ಓಕೆ, ಎಷ್ಟಕ್ಕೆ ಮಾರಾಟ ಮಾಡ್ತಾನೆ ರೀ ಅವ? ಒಂದು ಸಾವಿರದ ನಾಲ್ಕುನೂರ ಐವತ್ತೆಂಟು ರೂಪಾಯಿಗೆ ಮಾರಾಟ ಮಾಡ್ತಾನೆ ರೀ. ಒಂದು ಸಾವಿರದ ನಾಲ್ಕುನೂರ ಐವತ್ತೆಂಟು ರೂಪಾಯಿಗೆ ಮಾರಾಟ ಮಾಡ್ತಾನೆ ರೀ. ಓಕೆ, ಎಷ್ಟು ಲಾಭ ಆಗ್ತದೆ ನೋಡ್ರಿ ಅವನಿಗೆ? ಒಂದು ಸಾವಿರದ ಮುನ್ನೂರ ಐವತ್ತು ತೊಗೊಂಡು ಒಂದು ಸಾವಿರದ ನಾಲ್ಕುನೂರ ಐವತ್ತೆಂಟಕ್ಕೆ ಮಾರಾಟ ಮಾಡಂದ್ರೆ ಎಷ್ಟು ಲಾಭ ಆಗುತ್ತೆ ರೀ? ಒಂದು ಸಾವಿರದ ನಾಲ್ಕುನೂರ ಐವತ್ತೆಂಟು ಮೈನಸ್ ಒಂದು ಸಾವಿರದ ಮುನ್ನೂರ ಐವತ್ತು, ಎಂಟು ಸೊನ್ನೆ ಒಂದು. ಓಕೆ, ನೂರ ಎಂಟು ರೂಪಾಯಿ ಲಾಭ ಆಯ್ತು ರೀ ಅವನಿಗೆ. ಓಕೆ, ನೂರ ಎಂಟು ರೂಪಾಯಿ ಲಾಭ ಆಯ್ತು ರೀ. ಓಕೆ, ಇಲ್ಲಿ ನೋಡ್ರಿ ಒಂದು ಸಾವಿರದ ಮುನ್ನೂರ ಐವತ್ತು ಒಂದು ಸಾವಿರದ ಮುನ್ನೂರ ಐವತ್ತು ತೊಗೊಂಡ್ರೆ ಒಂದು ತೊಗೊಂಡು ಒಂದು ಸಾವಿರದ ನಾಲ್ಕುನೂರ ಐವತ್ತೆಂಟಕ್ಕೆ ಮಾರಿದ್ನ ಅಂತಂದ್ರೆ ನೂರ ಎಂಟು ರೂಪಾಯಿ ಲಾಭ ಆಯಿತು ಅಂದರೆ ಅವ ಕೇಳಿ ಹಂಡ್ರೆಡ್ ಪರ್ಸೆಂಟಿಗೆ ಎಷ್ಟು ಲಾಭ ಆಗ್ತಂತ ಕೇಳಿದಾನೆ. ಇಲ್ಲಿ ಪರ್ ಇಲ್ಲಿ ಕೇಳಿದೆ ನೋಡ್ರಿ ಪರ್ಸೆಂಟೇಜ್ ಎಷ್ಟಕ್ಕೆ ಲಾಭ ಆಗ್ತಂತ ಕೇಳಿದಾನೆ. ಓಕೆ, ಹಾಗಿದ್ರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಬೇಕು ಸ್ನೇಹಿತರೆ. ಈಗ ನೂರು ಇಂಟು ನೂರ ಎಂಟು ಅಪಾನ್ ಒಂದು ಸಾವಿರದ ಮುನ್ನೂರ ಐವತ್ತು. ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಗತ್ತೆ ರೀ. ನೆಕ್ಸ್ಟ್ ಐದು ಎರಡಲೇ ಹತ್ತು, ನೆಕ್ಸ್ಟ್ ಐದು ಎರಡಲೇ ಹತ್ತು, ಐದು ಏಳೆ ಮೂವತ್ತೈದು. ನೆಕ್ಸ್ಟ್ ನೋಡಿರಿ ಒಂಬತ್ತು ಮೂರಲೇ ಇಪ್ಪತ್ತೇಳು ರೀ. ನೆಕ್ಸ್ಟ್ ಒಂಬತ್ತು ಒಂದಲೇ ಒಂಬತ್ತು, ಒಂಬತ್ತೆರಡಲೇ ಹದಿನೆಂಟು. ನೆಕ್ಸ್ಟ್ ಮೂರೊಂದಲೇ ಮೂರು ನಾಲ್ಕಲೇ ಹನ್ನೆರಡು ರೀ. ಓಕೆ, ಏನು ಉಳಿತ್ರಿ ಈಗ? ಮೇಲ್ಗಡೆ ಎರಡು ಮತ್ತು ನಾಲ್ಕು ಉಳಿತ್ರಿ. ಇದನ್ನು ಇಂಟು ಮಾಡಿರಿ ಈಗ ನಾಲ್ಕು ಎರಡಲೇ ಎಂಟು ಪರ್ಸೆಂಟೇಜ್. ಓಕೆ, ಎಷ್ಟೈತ್ರಿ ಇದು? ಎಂಟು ಪರ್ಸೆಂಟೇಜ್. ಇಲ್ಲಿ ನೋಡಿರಿ, ಒಂದು ವಸ್ತುವಿನ ಮಾರಾಟದ ಬೆಲೆ ಅಂದ್ರೆ ಒಂದು ಸಾವಿರದ ನಾಲ್ಕುನೂರ ಐವತ್ತೆಂಟಕ್ಕೆ ಮಾರಿದಾನ, ಒಂದು ಸಾವಿರದ ಮುನ್ನೂರ ಐವತ್ತಕ್ಕೆ ತಂದಿದ್ದಾನ. ಓಕೆ, ಅದರ ಬೆಲೆ ಎಷ್ಟಿರೋದು? ಒಂದು ಸಾವಿರ ಮುನ್ನೂರ ಐವತ್ತಕ್ಕೆ ತೊಗೊಂಡು ಒಂದು ಸಾವಿರದ ನಾಲ್ಕುನೂರ ಐವತ್ತೆಂಟಕ್ಕೆ ಮಾರಿದಂದ್ರೆ ಶೇಕಡ ಅಂದ್ರೆ ಶೇಕಡ ಎಂಟು ಪರ್ಸೆಂಟ್ ಲಾಭ ಆಗತ್ತೆ ರೀ ಅವನಿಗೆ. ಓಕೆ, ಎಂಟು ಪರ್ಸೆಂಟ್ ಲಾಭ ಆಗತ್ತೆ ರೀ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಡಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ. Okay, option D correct answer ಆಗಿರುತ್ತೆ ರೀ. Option D correct answer. Okay, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಎಸ್ ಐ ಒಂಬತ್ತು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ. ಇದು ಶಿಫ್ಟ್ ಶಿಫ್ಟ್ ಒನ್ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ಒಂಬತ್ತನೇ ಕ್ವಶನ್ ನೋಡ್ರಿ ಈಗ. ಒಂಬತ್ತನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ, ಒಬ್ಬ ಮಾರಾಟಗಾರನು ಹನ್ನೆರಡು ಕುರ್ಚಿಗಳನ್ನು ಹನ್ನೆರಡು ಪರ್ಸೆಂಟ್ ಲಾಭದಲ್ಲಿ ಮತ್ತು ನಾಲ್ಕು ಕುರ್ಚಿಗಳನ್ನು ಮೂರು ಪರ್ಸೆಂಟ್ ನಷ್ಟದಲ್ಲಿ ಮಾರಾಟ ಮಾಡುತ್ತಾನೆ. ಅವನ ಒಟ್ಟು ಲಾಭ ಒಂದು ಸಾವಿರದ ಆರುನೂರ ಐವತ್ತು ಆಗಿದ್ದರೆ ಪ್ರತಿ ಕುರ್ಚಿಯ ಬೆಲೆ ಎಷ್ಟು ಅಂತ ಕೇಳಿದಾನೆ ರೀ. ಓಕೆ, ಹನ್ನೆರಡು ಕುರ್ಚಿಗಳನ್ನು ಹನ್ನೆರಡು ಹನ್ನೆರಡು ಪರ್ಸೆಂಟ್ ಲಾಭದಲ್ಲಿ ಮತ್ತು ನಾಲ್ಕು ಕುರ್ಚಿಗಳನ್ನು ನಾಲ್ಕು ಮೂರು ಪರ್ಸೆಂಟ್ ನಷ್ಟದಲ್ಲಿ ಮಾರಾಟ ಮಾಡ್ತಾನೆ ರೀ. ಒಟ್ಟು ಲಾಭ ಎಷ್ಟು ಬಂದರೆ ಅವನಿಗೆ? ಒಂದು ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗಿದೆ. ಪ್ರತಿ ಪ್ರತಿ ಕುರ್ಚಿಯ ಬೆಲೆ ಎಷ್ಟು ಅಂತ ಕೇಳಿದಾನೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ, ಹನ್ನೆರಡು ಕುರ್ಚಿಗಳನ್ನು ಹನ್ನೆರಡು ಪರ್ಸೆಂಟ್ ಲಾಭದಲ್ಲಿ ಮಾರಿದ್ರೆ ಎಷ್ಟಾಗುತ್ತೆ ರೀ ಇದು? ಹನ್ನೆರಡು ಹನ್ನೆರಡಲೆ ನೂರ ನಲ್ವತ್ನಾಲ್ಕು ಐತ್ರಿ. ನಾಲ್ಕು ಕುರ್ಚಿಗಳನ್ನು ನಾಲ್ಕು ಮೂರು ಪರ್ಸೆಂಟ್ ನಷ್ಟದಲ್ಲಿ ಅಂತಂದ್ರೆ ನಾಲ್ಕು ಮೂರಲೆ ಹನ್ನೆರಡು ಐತ್ರಿ. ಓಕೆ, ಇವೆರಡನ್ನು ಮೈನಸ್ ಮಾಡಿರಿ. ನಾಲ್ಕರಲ್ಲಿ ಎರಡು ಅದರ ಎರಡು, ನಾಲ್ಕರಲ್ಲಿ ಒಂದು ಅದರ ಮೂರು, ಒಂದುನೂರ ಒಂದುನೂರ ಮೂವತ್ತೆರಡು ಆಗುತ್ತೆ ರೀ. ಓಕೆ, ಅದನ್ನೇನಂದ್ರೆ ಒಂದು ಸ ಒಂದುನೂರ ಮೂವತ್ತೆರಡನ್ನು ಎಷ್ಟಕ್ಕೆ ಎಷ್ಟು ಲಾಭ ಆಗ್ತಾರೆ ಅವನಿಗೆ? ಒಂದು ಸಾವಿರದ ಆರುನೂರ ಐವತ್ತು ರೂಪಾಯಿ ಲಾಭ ಆದ್ರೆ ರೂಪಾಯಿ ಲಾಭ ಆದ್ರೆ ಪ್ರತಿ ಕುರ್ಚಿ ಅಂದ್ರೆ ನೂರ ನೂರಕ್ಕೆ ಬೆಲೆ ಎಷ್ಟಾಗುತ್ತೆ ಅಂತ ಕೇಳಿದಾನೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ ಈಗ ನೂ ಕ್ರಾಸ್ ಮಲ್ಟಿಪ್ಲಿಕೇಶನ್ ರೀ. ಈಗ ನೂರು ಇಂಟು ಒಂದು ಸಾವಿರದ ಆರುನೂರ ಐವತ್ತು ಕೆಳಗಡೆ ನೂರ ಮೂವತ್ತ ಎರಡು. ಓಕೆ, ಇವಾಗ ನೋಡ್ರಿ ಸ್ನೇಹಿತರೆ, ಎಷ್ಟರಲ್ಲಿ ರೀ? ಎರಡು ಆರ್ಲೆ ಹನ್ನೆರಡು ಸ್ನೇಹಿತರೆ, ಎರಡು ಆರ್ಲೆ ಹನ್ನೆರಡು ಐತ್ರಿ. ಈಗ ನೆಕ್ಸ್ಟ್ ಎರಡು ಆರ್ಲೆ ಹನ್ನೆರಡು ರೀ. ನೆಕ್ಸ್ಟ್ ಎರಡು ಐವತ್ತಲೆ ನೂರು ಆಗತ್ತೆ ರೀ. ಓಕೆ, ನೆಕ್ಸ್ಟ್ ಎರಡು ಮೂರಲೆ ಆರು, ಎರಡು ಮೂರಲೆ ಆರು ಐತ್ರಿ. ನೆಕ್ಸ್ಟ್ ಎರಡು ಇಪ್ಪತ್ತೈದಲೆ ಐವತ್ತು ಆಗತ್ತೆ ರೀ. ಓಕೆ, ನೆಕ್ಸ್ಟ್ ಮತ್ತೆ ನೋಡಿರಿ ಸ್ನೇಹಿತರೆ, ಹನ್ನೊಂದು ಮೂರಲೆ ಮೂವತ್ತ್ಮೂರು ರೀ, ಹನ್ನೊಂದು ಒಂದಲೇ ಹನ್ನೊಂದು, ಹನ್ನೊಂದು ಐದಲೇ ಐವತ್ತೈದು, ನೆಕ್ಸ್ಟ್ ಮುಂದೊಂದು ಸೊನ್ನೆ. ಓಕೆ, ನೆಕ್ಸ್ಟ್ ಮೂರೊಂದಲೇ ಮೂರು ಐದಲೇ ಹದಿನೈದು, ಐವತ್ತಾಗುತ್ತೆ ಸ್ನೇಹಿತರೆ. ಅದು ಮೇಲ್ಗಡೆ ಏನು ಉಳಿತ್ರಿ ಈಗ? ಇಪ್ಪತ್ತೈದು ಇಂಟು ಐವತ್ತು ಉಳಿತ್ರಿ ಈಗ. ಓಕೆ, ಇಪ್ಪತ್ತೈದು ಇಂಟು ಐವತ್ತು ಮಾಡಿದ್ರೆ ಇಪ್ಪತ್ತೈದು ಐದಲೇ ನೂರ ಇಪ್ಪತ್ತೈದು, ಮುಂದೊಂದು ಸೊನ್ನೆ, ಎಷ್ಟೈತ್ರಿ ಇದು? ಒಂದು ಸಾವಿರದ ಎರಡು ನೂರ ಐವತ್ತು ರೂಪಾಯಿ ಆಗುತ್ತೆ. ಓಕೆ, ಪ್ರತಿ ಕುರ್ಚಿಯ ಬೆಲೆ ಎಷ್ಟಂದ್ರೆ ಒಂದು ಸಾವಿರದ ಎರಡು ನೂರ ಐವತ್ತು ರೂಪಾಯಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಸರಿಯಾದ ಆನ್ಸರ್ ಎಷ್ಟು? ಒಂದು ಸಾವಿರದ ಎರಡು ನೂರ ಐವತ್ತು ರೂಪಾಯಿ. ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಓಕೆ, ಕುರ್ಚಿಯ ಬೆಲೆ ಎಷ್ಟಂದ್ರೆ ಒಂದು ಸಾವಿರದ ಎರಡು ನೂರ ಐವತ್ತು ರೂಪಾಯಿ. ಇಲ್ಲಿ ನೋಡ್ರಿ, ಎಸ್ ಐ ಆರು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ, ಇದು ಶಿಫ್ಟ್ ಒನ್ರಲ್ಲಿ ಕೇಳಿರೋ ಕ್ವಶನ್. ಓಕೆ, ಆಪ್ಷನ್ ಸರಿಯಾದ ಆನ್ಸರ್ ಆಪ್ಷನ್ ಬಿ ಆಗುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ಹತ್ತನೇ ಕ್ವಶನ್ ನೋಡಿ ಸ್ನೇಹಿತರೆ, ಏನು ಕೇಳಿದಾನ್ರಿ ಇಲ್ಲಿ? ಹದಿಮೂರು ಪರ್ಸೆಂಟ್ ನಷ್ಟ ಮತ್ತು ಹದಿನೈದು ಪರ್ಸೆಂಟ್ನಷ್ಟು ಲಾಭದ ನಡುವಿನ ವ್ಯತ್ಯಾಸವು ಅರವತ್ತ್ಮೂರು ಆಗಿತ್ತು. ವಸ್ತುವಿನ ವೆಚ್ಚದ ಬೆಲೆ ಎಷ್ಟು ಅಂತ ಕೇಳ್ತಾನೆ ರೀ. ಓಕೆ, ವಸ್ತುವಿನ ವೆಚ್ಚದ ಬೆಲೆ ಎಷ್ಟು ಅಂತ ಕೇಳ್ದ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಹದಿಮೂರು ಪರ್ಸೆಂಟ್ ಹದಿಮೂರು ಪರ್ಸೆಂಟ್ ಪ್ಲಸ್ ಹದಿನೈದು ಪರ್ಸೆಂಟ್ ಎಷ್ಟು ರೀ? ಹದಿಮೂರು ಪ ಹದಿಮೂರು ಪ್ಲಸ್ ಇಪ್ಪತ್ತು ಹದಿನೈದು ಎಷ್ಟಾಗತ್ತೆ ರೀ? ಇಪ್ಪತ್ತೈದು ಪರ್ಸೆಂಟ್ ಆಗತ್ತೆ ರೀ. ಓಕೆ, ಇಪ್ಪತ್ತೈದು ಪರ್ಸೆಂಟ್ ರೀ ವ್ಯತ್ಯಾಸ ಎಷ್ಟು ಕೊಟ್ಟಾನ ರೀ? ಅರವತ್ತ್ಮೂರು ಕೊಟ್ಟಿದ್ದಾನೆ ರೀ. ಹಾಗಾದರೆ ನೂರಕ್ಕೆ ಎಷ್ಟಾಗ್ತಂತ ಮಾಡ್ಬೇಕು ರೀ. ಓಕೆ, ನೂರು ಇಂಟು ಅರವತ್ತ್ಮೂರು ಅಪಾನ್ ಇಪ್ಪತ್ತ ಎಂಟು. ಓಕೆ, ಏಳು ನಾಲ್ಕಲೇ ಇಪ್ಪತ್ತೆಂಟು ರೀ, ಏಳು ಒಂಬತ್ತಲೇ ಅರವತ್ತ ಮೂರು. ಓಕೆ, ನೆಕ್ಸ್ಟ್ ರೀ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಇಪ್ಪತ್ತೈದಲೇ ನೂರಾಗುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಇಪ್ಪತ್ತೈದು ಇಂಟು ಒಂಬತ್ತು ಮಾಡ್ಬೇಕು ರೀ ಈಗ. ಇಪ್ಪತ್ತೈದು ಒಂಬತ್ತಲೇ ಎರಡು ನೂರ ಇಪ್ಪತ್ತೈದು ರೂಪಾಯಿ. ಓಕೆ, ಸರಿಯಾದ ಆನ್ಸರ್ ಎಷ್ಟು? ಎರಡು ನೂರ ಇಪ್ಪತ್ತೈದು ರೂಪಾಯಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಸರಿಯಾದ answer option A correct answer. Okay, ಸರಿಯಾದ ಆನ್ಸರ್ ಎಷ್ಟು? ಆಪ್ಷನ್ ಎ ಎರಡು ನೂರ ಇಪ್ಪತ್ತೈದು. ಓಕೆ, ಇದು S I R P F S ಐನಲ್ಲಿ ಕೇಳಿರೋ question ಸ್ನೇಹಿತರೆ. ಇದು ಹತ್ತು ಆರು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಓಕೆ, ಶಿಫ್ಟ್ ಮೂರರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ ಈಗ. ಓಕೆ ಸ್ನೇಹಿತರೆ, ಇಷ್ಟು ಕ್ವಶನ್ ತೊಗೊಂಡಿದ್ದೇನೆ ರೀ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಲಿ ಸ್ನೇಹಿತರೆ ಸಬ್ಸ್ಕ್ರೈಬ್ ಆಗಿ ಬಾಜು ಬೆಲ್ ಬಾಜು ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ಇದನ್ನು ಪಿ ಡಿ ಎಫ್ ಫೈಲ್ ಬೇಕಂದರೆ ನಾನು Success Tube ಅಂತ ನನ್ನ Telegram channel ಇದೆ ರೀ. Success Tube ಅಂತ ನನ್ನ Telegram channel ಇದೆ ರೀ. ಇದರ ಪಿ ಡಿ ಎಫ್ ಫೈಲ್ನ ಅಲ್ಲಿ ಹಾಕಿರ್ತೀನಿ ರೀ. ಓಕೆ, ಇದರ ಪಿ ಡಿ ಎಫ್ ಫೈಲ್ನ ಅಲ್ಲಿ ಹಾಕಿರ್ತೀನಿ ಸ್ನೇಹಿತರೆ, ನೀವು ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಓಕೆ, thank you ಸ್ನೇಹಿತರೆ, thank you thank you so much, ಧನ್ಯವಾದಗಳು.